ಸೋಮಲಿಂಗನಿಗೆ ಹೃದಯ ಮಂದಿರದಲ್ಲಿ ನೆಮ್ಮಿಸಿಕೊಂಡು
ನೆಮ್ಮಿಸಿಕೊಂಡು
ಮಲಕಾರ ಸಿದ್ದೊಂದು ಅಂಶದ ಅವತಾರ, ಊರಿಗೆ ಕನ್ನ ಕಿರಿಜಡಿ ಹೊಡೆಯುವುದು ಬಂಗಾರ.
ಹೌದು.
ಕಲಿಯುಗದಾಗ ಒಂದು ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನು ಸಾಕೀರ.
ಹೌದು.
ಅಂತ ಮೂಲ ಪೀಠ ಮುಮ್ಮೆಟ್ಟ ಗಿರೀಶ್ವರ ನನ್ನ ಅಜ್ಜ ಯೋಗಿನಾದ ಅಮೋಘ ಸಿದ್ಧಗಾದರೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಅರಕೇರಿ ಅರಮನಿ ಬೆವರಾಗಿ ಗುರುಮನಿ ಬೆವರಾಗಿ ನಗರದಲ್ಲಿ ನಡ ಊರಿನಲ್ಲಿ ಧರ್ಮದ ವಿಜಯ ಸಲುವಾಗಿ ಧರ್ಮ ಕಟ್ಟಿವನ್ನು ಕಟ್ಟಿ ಧರ್ಮ ನ್ಯಾಯ ಮಾಡ್ತಿರ್ತಕ್ಕಂಥ ಧರ್ಮವೀರ ನನ್ನ ಅಪ್ಪ ಬುದ್ಧೋಳ ಬಿಳಿಯನಿಸಿದ್ದಾಗಾದರೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗಳನ್ನು ನೆಮ್ಮಿಸಿಕೊಂಡು ಅರಕೇರಿ ಅರಮನಿ ಬೆವರಾಗಿ ಗುರುಮನಿ ಬೆವರಾಗಿ ನಗರದಲ್ಲಿ ನಡ ಊರಿನಲ್ಲಿ ಧರ್ಮದ ವಿಜಯ ಸಲುವಾಗಿ ಧರ್ಮ ಕಟ್ಟಿವನ್ನು ಕಟ್ಟಿ ಧರ್ಮ ನ್ಯಾಯ ಮಾಡ್ತಿರ್ತಕ್ಕಂಥ ಬುದ್ಧೋಳ ಬಿಳಿಯಾನ ಸಿದ್ಧಗಾದರ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಯಾವ ಉಮದಿಯ ಗ್ರಾಮದಲ್ಲಿ ಇಂಬತ್ಯಾಗ ನೋಡಿ ಜನಿಸಿದಂತ ವೀರ ಮಲಕಾರ ಸಿದ್ಧಗಾದರೂ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಯಾವ ಪ್ರಕಾರ
ಹೌದು. ನೇಮಿಸಿಕೊಂಡು ಹೌದು. ಹೌದು. ಅವ್ರು ಯಾರಪ್ಪ? ನೇಮಿಸಿಕೊಂಡು ಹೌದು. ಆಹಾ. ಅವ್ರು ಯಾರಪ್ಪ? ಹೌದು. ಅವ್ರು ಯಾರಪ್ಪ? ನೇಮಿಸಿಕೊಂಡು ಆಹಾ.
ಉಮದಿಯ ಗ್ರಾಮದಲ್ಲಿ ಒಳ್ಳೆಯ ಒಂದ ಹನುಮಕಕ್ಕ ಶಿಂದೆ ಸರ್ಕಾರ ಇವರ ದೇವರ ಆಡಿಸುವ ಕಾರ್ಯಕ್ರಮ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಮ್ಯಾಳಗಳನ್ನ ಮುತ್ಯನ ಬರಮಾಡಿಕೊಂಡಿದೆ.
ಹಾ. ಹೌದು. ಹೌದು.
ಯಾವ ಮ್ಯಾಳಪ್ಪ ಅಂದ್ರ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕ ಉಮದಿ ಗ್ರಾಮ ವೀರ ಮಲಕಾರ ಸಿದ್ಧ ಗಾಯನ ಸಂಘ ಉಮೇಶ್ ಮಾಸ್ತರ್ ಮತ್ತು ಹೋಗೆ ಪೂಜಾರಿ ಮ್ಯಾಳ.
ಯಾವ್ದ್ರಿಪ್ಪ? ಹೌದು.
ಈ ಮ್ಯಾಳಿನ ಸಂಗತಿ ಇನ್ನೊಂದು ಮ್ಯಾಳ ಯಾವ ಭರಮದೇವರ ಡೊಳ್ಳಿನ ಕಲಾ ಗಾಯನ ಸಂಘ ಕರಜಗಿ ಭೌರಮ್ಮ ಪೂಜಾರಿ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲೆ ಇವು ಎರಡು ಮ್ಯಾಳಗಳನ್ನು ಬರಮಾಡಿಕೊಂಡದ.
ಹಾ. ಹೌದು. ಹೌದು ಹೌದು.
ಯಾಕಪ್ಪ ಅಂದ್ರೆ ಶಿಂದೆ ಸರ್ಕಾರ ಅಂದ್ರ ಮುತ್ಯನ ಇದು ಬಹಳ ದೊಡ್ಡ ಹಿಸ್ಟ್ರಿ ಅದ.
ಹಾ. ಹೆಂಗ್ರಿ ಸರ್?
ಯಾವ ದೇಶದ ಸಲುವಾಗಿ ಭರತ ಭೂಮಿಯಲ್ಲಿ ಹುಟ್ಟಿ ಮಣ್ಣಾಗಿ ಹುಟ್ಟಿ ಹೊನ್ನಾಗಿ ಬೀಳುದು ಈ ಭರತ ಭೂಮಿಗೆ ಮಹಾರಾಷ್ಟ್ರ ರಾಜ್ಯಕ್ಕೆ ಸ್ವತಂತ್ರ ತರುವ ಒಂದು ಬಲಗೈಯ ಬಂಟ ಅಂತೇಳಿ ಈ ಶಿಂದೆ ಸರ್ಕಾರಗ ಈ ಮಹಾರಾಷ್ಟ್ರದೊಳಗೆ ನೆನಪಿಗೆ ಅದ.
ಹೌದು. ಹಾ. ಹೌದು.
ಛತ್ರಪತಿ ಶಿವಾಜಿ ಮಹಾರಾಜ ಗ್ವಾಲಿಯರ್ ಮಹಾದೇವರಾವ್ ಶಿಂದೆ ಅದರಂತೆ ಮುಂದೆ ಯಾವ ಪ್ರಕಾರ ಮಹಾರಾಷ್ಟ್ರ ಭೂಮಿಯಲ್ಲಿ ಗಾಯಕ್ವಾಡ ಪಟವರ್ಧನ ಮತ್ತು ಅದರಂತೆ ಘೋರ್ಪಡೆ ಘರಾಣೆ, ಆ ಘರಾಣೆದೊಳಗೆ ಶಿಂದೆ ಘರಾಣೆ ಇತ್ತು.
ಹೌದು.
ಇವು ಎಲ್ಲರೂ ಕೂಡಿ ಮಹಾರಾಷ್ಟ್ರ ಸ್ವತಂತ್ರ ಸಲುವಾಗಿ ಭಾರತ ಭೂಮಿಯ ಸ್ವತಂತ್ರ ಸಲುವಾಗಿ ಹೋರಾಡಿ ತಮ್ಮ ಪ್ರಪಂಚವನ್ನು ಬಿಟ್ಟು ಪಾರಮಾರ್ಥದ ಸಲುವಾಗಿ ಈ ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ಯೌವನರಿಗೆ ಪರರಾಷ್ಟ್ರಕ್ಕೆ ಹೊಡೆದು ಓಡಿಸುವ ಬಲಗೈಯ ಬಂಟ್ಯಾದಪ್ಪ ಯಾರಪ್ಪ ಅಂದ್ರ ಶಿಂದೆ ಘರಾಣೆ.
ಹೌದು.
ಅಂತದೊಂದು ಶಿಂದೆ ಘರಾಣೆ ಸರ್ದಾರಿಕೆ ಮಾಡಿ ಮಹಾರಾಷ್ಟ್ರದಲ್ಲಿ ರಾಜ್ಯ ಕಾರ್ಭಾರವನ್ನು ಮಾಡಿ ಪ್ರತ್ಯೇಕ ಪ್ರದೇಶದಲ್ಲಿ ಹೋಗಿ ಜತ್ತ ತಾಲೂಕ ಎಂಬ ವಾಳಿಖಿಂಡಿ ಗ್ರಾಮದೊಳಗೆ ಈ ಶಿಂದೆ ಸರ್ಕಾರ ರಾಜ್ಯ ಕಾರ್ಭಾರ ಮಾಡುತ್ತಾ ಮಾಡುತ್ತಾ ಬಂದ್ರು.
ಹೌದು.
ರಾಜ್ಯ ಕಾರಬಾರ ಮಾಡುತ್ತಾ ಮಾಡುತ್ತಾ ಬಂದಾಗ ಯಾವಾಗ ಬಿದರಿ ರಾಜ್ಯನ ರಾಜ್ಯ ಕಾರಬಾರ ಎಲ್ಲಿತ್ತು? ಈಗಿನ ತೊರವಿ ಗ್ರಾಮದಲ್ಲಿ ಇತ್ತು.
ಹೌದು.
ಆ ತೊರವಿ ಗ್ರಾಮದಲ್ಲಿ ಬಿದರಿ ರಾಜನ ರಾಜ್ಯ ಕಾರಬಾರ ಇದ್ದಾಗ ಶಿಂದೆ ಸರ್ಕಾರ ಇವರು ರಾಜ್ಯ ಕಾರಬಾರ ಮಾಡುತ್ತಾ ಜತ್ ತಾಲೂಕು ಅಂದ್ರ ಸಂಸ್ಥಾನ, ಜತ್ತಿ ಸಂಸ್ಥಾನ ಅಂದ್ರ ವಾಳಿಖಿಂಡಿಗೆ ಬಂದ್ರು.
ಹೌದು.
ವಾಳಿಖಿಂಡಿಗೆ ಬಂದು ಇದು ಒಂದು ಘರಾನೆ ಹೆಂಗಪ್ಪ ಅಂದ್ರ ಸಾಂಗ್ಲಿ ಜಿಲ್ಲೆಯದೊಳಗ ಜತ್ ತಾಲೂಕು ಡಬ್ಬಳೆ ಸರ್ಕಾರ ಸಂಸ್ಥಾನದೊಳಗ ಒಳ್ಳೆ ಒಂದು ಸಾಮ್ರಾಜ್ಯ ಕಟ್ಟುವಂತ ಈ ಘರಾನ ಶಿಂದೆ ಘರಾನ.
ಹೌದು.
ಅಲ್ಲಿಂದ ಬಂದು ಇವರು ಪ್ರದೇಶದೊಳಗ ರಾಜ್ಯ ಕಾರ್ಭಾರ ನ್ಯಾಯದಾನ ಮಾಡುವ ಕಾರ್ಯಕ್ರಮ, ಸಮತೆಯ ಕಾರ್ಯಕ್ರಮ ಉದ್ಬೋಧನ ಮಾಡುತ್ತಾ ಮಾಡುತ್ತಾ ಆ ವಾಳಿಖಂಡಿ ಗ್ರಾಮವನ್ನು ಬಿಟ್ಟು ಜತ್ತ ತಾಲೂಕಿನೊಳಗೆ ಎಲ್ಲೆಲ್ಲಿ ಅನ್ಯಾಯ ಅತ್ಯಾಚಾರ ನಡೀತದ ಅಂತ ಊರಿನೊಳಗೆ ಹೋಗಿ ಶಿಂದೆ ಸರ್ಕಾರಗಳು ಮುತ್ಯನ ಇರಾಕತ್ರು.
ಹೌದು.
ಸರ್ಕಾರ ಅಂತ ಪದವಿ ಹೆಂಗ ಬತ್ತಪ್ಪ ಅಂದ್ರ ಈ ಊರೊಳಗ ಹೋದಾಗ ಒಳ್ಳೆ ನ್ಯಾಯ ನಿವಾರ, ಅನ್ಯಾಯ ಅತ್ಯಾಚಾರ ಎಲ್ಲಿ ಗರೀಬರ ಮೇಲೆ ಅನ್ಯಾಯ ಆಗ್ತದ ಅಲ್ಲಿ ಶಿಂದೆ ಘರಾಣ ಹೋಗಿ ನ್ಯಾಯ ನಿವಾರ ಮಾಡ್ತಿದ್ರು.
ಹೌದು.
ಆ ನ್ಯಾಯ ನಿವಾರ ಮಾಡಾಗ ಇವರಲ್ಲಿ ಮತ್ತೆ ನಾವು ಊರ ಹಿರಿಯರು ಕೂಡಿ ಒಂದು ಎತ್ತು ಕೊಟ್ರು.
ಹೌದು.
ಒಂದು ಎತ್ತು ಹಿಂಗ ಕೊಟ್ರಕ್ಕೆ ಕಾರುಣಿ ದಿನ, ಯಾ ಕಾರುಣಿ ದಿನ ಆ ಗ್ರಾಮದೊಳಗೆ ಹೋಗಿ ಕರಿ ಹರುವಂತ ಜಾಗ ಈ ಶಿಂದೆ ಸರ್ಕಾರಗಿತ್ತು. ಪ್ರತಿ ಒಂದು ಊರಾಗಿ ಈಗ ಹೋಗಿ ನೋಡಿದ್ರೆ ಗೌಡ್ರು ಯಾಕೆ ಎತ್ತಿರ್ತಾವ, ಸರ್ಕಾರಗಳು ಎರಡು ಎತ್ತಿರ್ತಾವ.
ಹೌದು, ಹೌದು.
ಗೌಡ್ರ ಕರಿ ಹರಿದ ನಂತರ ಸರ್ಕಾರಗಳು ಎತ್ತ ಆ ಊರಿನ ಕರಿ ಹರಿತಾವ. ಹಂಗೀಗ ಜತ್ ತಾಲೂಕಿನಾಗ ಈ ಭರತ ಭೂಮಿ ಒಳಗ ಮಹಾರಾಷ್ಟ್ರದೊಳಗ ಸರ್ಕಾರಿ ಎತ್ತಂತೇಳಿ ಪ್ರಸಿದ್ಧ ಅದಾವ ಬಂಧುಗಳೇ. ಅಂತ ಒಂದು ಸರ್ಕಾರ ರಾಜ್ಯ ಕಾರ್ಭಾರ ಮಾಡುತ್ತಾ ಎಲ್ಲಿ ನಮ್ಮ ಉಮದಿ ಗ್ರಾಮದೊಳಗೆ ಬಂದ್ರು.
ಹೌದು.
ಉಮದಿ ಗ್ರಾಮದೊಳಗೆ ಬಂದಾಗ ಮಲಕಾರ ಸಿದ್ಧ ಯಾರು ಹೇಳಿದ, ಕುತ್ತ ಗೌಡಕ್ಕೆ ನಾ ಮಾಡ್ತಾ ನಿತ್ತ ಗೌಡಕ್ಕೆ ನೀವು ಮಾಡಿ ಅಂತ ಹೇಳಿದಾಗ ಆ ಶಿಂದೆ ಘರಾಣೆಗೆ ಮಲಕಾರ ಸಿದ್ಧ ಆಶೀರ್ವಾದ ಮಾಡ್ದ. ಆಶೀರ್ವಾದ ಮಾಡುವುದಕ್ಕಾಗಿ ಈ ಶಿಂದೆ ಸರ್ಕಾರ ಪ್ರತಿ ಒಂದು ಕೆಲಸದೊಳಗೆ ನ್ಯಾಯ ನಿವಾರಣೆ ಮಾಡ್ತಾರೆ ಬಂಧುಗಳೇ, ನ್ಯಾಯ ನಿವಾರಣೆ ಮಾಡ್ತಾರೆ ಕೈ ಹೇಳುವಂತ.
ಹೌದು, ಹೌದು, ಹೌದು.
ಅಂತದೊಂದು ಘರಾಣೆದೊಳಗೆ ಜನ್ಮ ತಗೊಂಡಿದ್ದ ಛತ್ರಪತಿ ಶಿವಾಜಿ ಹೈಸ್ಕೂಲ್ ನಿರ್ಮಾಣವನ್ನು ಮಾಡಿ ಒಳ್ಳೆ ಒಂದು ಮರಾಠ ಮಂದಿಗೆ ಮರಾಠ ಶಿಕ್ಷಣ ಮಹಾರಾಷ್ಟ್ರದೊಳಗೆ ಆಗಬೇಕಂತೇಳಿ ಜತ್ತಿ ರಾಜ್ಯನ ಕೂಡ ಸಂಘರ್ಷವನ್ನು ಮಾಡಿ ಉಮದಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಹೈಸ್ಕೂಲ್ ಸ್ಥಾಪನೆ ಮಾಡಿದ್ರು. ಆ ಹೈಸ್ಕೂಲ್ ಸ್ಥಾಪನೆ ಮಾಡಿ ಅಖಂಡ ವಿದ್ಯಾರ್ಥಿಗಳು ಆ ಶಿವಾಜಿ ಹೈಸ್ಕೂಲ್ದಾಗೆ ಜ್ಞಾನ ತಗೊಂತ ಬಂಧುಗಳೇ. ಅಂತದೊಂದು ಹಡಗು ಸರ್ಕಾರ, ಶಿಂದೆ ಸರ್ಕಾರ.
ಆ ಶಿಂದೆ ಸರ್ಕಾರದಿಂದ ಎಷ್ಟೋ ಒಂದು ಶಿಂದೆಗಳು ವಂಶಜ ಇಲ್ಲಿಗೆ ಸದ್ದಿಲ್ಲಾಯ್ತು. ಅದರಂತೆ ನಮ್ಮ ಬಾಳು ಸರ್ಕಾರದಾರ, ಅನಿಲ್ ಶಿಂದೆ ಸರ್ಕಾರದಾರ, ಯಾವ ಶಿಂದೆ ಸರ್ಕಾರ ವಶವನ್ನು ತಗೊಂಡು 16ನೇ ವರ್ಷನಲ್ಲಿ ಯಾವ ರೇಡಿಯೋ ಕೈಯಾಗಿ ಹಿಡಿದು ನಿವೃತ್ತಿ ಶಿಂದೆ ಸರ್ಕಾರ ಇವರಾದ್ರೂ ಕೂಡ 12 24 ಗಂಟೆ ರಾಜಕಾರಣದಲ್ಲಿ ಸದ್ದು ಮಾಡ್ತಾರೆ.
ಹೌದು, ಹೌದು.
ಸಣ್ಣ ಹುಡುಗ 14ನೇ ವರ್ಷ ಕೈಯಾಗ ರೇಡಿಯೋ ತಗೊಂಡು ದನಗಳು ಕಾಯ್ತಿದ್ದ. ಹೊಟ್ಟಿಗಿತ್ತು ತನ್ನದ ಗತಿ ಇಲ್ಲ. ಯಾವ ನಮ್ಮ ಭೋಸಲೆ ಕಾಕ ಪೈಲ್ವಾನ ಮತ್ತು ಕಾಂತ್ ಕಾಕ ಮೋರೆಯವರು ಇವರು ಎಲ್ಲರೂ ಕೂಡಿ ಹುಡುಗ ಒಳ್ಳೆ ಒಂದು ದಾರಿ ತೋರಿಸ್ಬೇಕಂತ ಹಿಂದೆ ಬೆನ್ ಹತ್ತಿದ್ರು. ಬೆನ್ ಹತ್ತಿದಾಗ ಜತ್ತಿದಾಗಿರ್ತಕ್ಕಂಥ ತಾಡಸರ ಆಶೀರ್ವಾದದಿಂದ ನಮ್ಮ 14ನೇ ವರ್ಷನಾಗ ನಿವೃತ್ತಿ ಶಿಂದೆ ಸರ್ಕಾರ ರಾಜ್ಯ ಕಾರ್ಬಾರ ಚಾಲು ಮಾಡಿದ್ರು. ಬಂಧುಗಳೇ, ಎಷ್ಟೋ ಮಂದಿ ರಾಜಕಾರಣ ಮಾಡ್ತಾರೆ, ಆದ್ರೆ 24 ಗಂಟೆ ರಾಜಕಾರಣ ಮಾಡುವಂತ ದಾತೃತ್ವ ಮಲ್ಕಾರ್ಸಿದವ್ರಿಗೆ ಕೊಟ್ಟನ. ಹನುಮ ಕಾಕನಿಂದ ಹಂಗೆ ಶಿಂದೆ ಸರ್ಕಾರದ ವಂಶಜ ಹಿಂಗೆ ಬೆಳೀತು ಅಂತ ಹೇಳಿ ಮಲ್ಕಾರ ಸಿದ್ಧನ ಮಾನ್ಯದ ಭಕ್ತರು ಏನ್ ಮಾಡ್ಯಾರ, ಇವತ್ತಿನ ದಿವಸ ಈ ಜಾತ್ರೆಯ ಸಲುವಾಗಿ, ಹಬ್ಬದ ಸಲುವಾಗಿ ಎರಡು ಮೇಳಗಳನ್ನು ಬರಮಾಡಿಕೊಂಡರು. ಬಂಧುಗಳೇ, ಈ ಹೊತ್ತು ಮುಳುಗುತ್ತನ ಇವತ್ತು ಎರಡೂ ಮೇಳಗಳನ್ನು ಇಲ್ಲಿ ಸೇವೆ ಮಾಡ್ತಾವ. ಮಾಳಿಂಗರಾಯನ ಸಂದಾಗಲಿ, ಅಮೋಘ ಸಿದ್ಧನ ಕಟಿವಾದಾಗಲಿ ಇವತ್ತಿನ ದಿವಸ ಇಲ್ಲಿ ನಡೆದದ. ಹೊತ್ತು ಮುಳುಗುತ್ತನ ಈ ಮ್ಯಾಳಿಗೆ, ಎರಡೂ ಮ್ಯಾಳಿಗೆ ತಮ್ಮ ಮಕ್ಕಳನ್ನು ತಿಳಿದು ಆಶೀರ್ವಾದ ಮಾಡಬೇಕು. ತಮಗೆಲ್ಲರಿಗೂ ನಾನು ಕೈ ಮುಗಿದು ಕೇಳುತ್ತೇನೆ. ಈಗ ಅದರಂತೆ ಯಾವ ಮಲಕಾರ ಸಿದ್ಧನ ಆದ್ಯ ಗದಿಗೆ ಒಡೆಯ ಮತ್ತು ಕುಂಚನೂರ ಮಾದನ ದೇವರ ಆದ್ಯ ಗದಿಗೆ ಒಡೆಯ ಈ ಉಮದಿ ಉಮೇಶ್ ಮಾಸ್ತರ್ ಮ್ಯಾಲ ಜಗತ್ನಾಗ ಹಿಂಗೆ ಜೈಬೀರ್ ಹೊಡ್ಲೆ ಅಂತ ಎರಡೇ ನೂರು ಕಲಕಾಣಿ ರೂಪಾಯಿ ಕೊಟ್ಟಿದ್ದಾರೆ. ಭಕ್ತಿಯಲ್ಲಿ ಅಮೋಘ ಸಿದ್ಧ, ಶಕ್ತಿಯಲ್ಲಿ ಬುದ್ಧಾಶಿದ, ಶಿವದಲ್ಲಿ ಮಲಕಾರ ಸಿದ್ಧ ಅವರ ಸುಖ ಕೊಟ್ಟು ಕಾಪಾಡ ಬೇಡಿಕೆ.
ಹೌದು, ಹೌದು.
ಯಾವ ಹಿಂದೂ ಸಂಸ್ಕೃತಿ ಮತ್ತು ಆಂಗ್ಲ ಮುಸಲ್ಮಾನ ಸಂಸ್ಕೃತಿ ಎರಡೂ ಒಂದೇ ಇದ್ದು ಮಲಕಾರ ಸಿದ್ಧ ಮತ್ತು ಕರಜಗಿ ಜಿಂದೆ ಸಂಘ ಅತಿ ಪ್ರೀತಿಯುವಂತ ದೋಸ್ತಿ. ಈ ದೋಸ್ತಿ ಒಂದು ಖಾತಿರವನ್ನು ಹಿಡಿದು ನಮ್ಮ ಮೊಮ್ಮ.